ನನಗೆ ಬಂದ ತಕ್ಷಣ ಹೇಳಿದ್ರು, ಈ ಊರಿನಲ್ಲಿ ಯಾರು ಈ ಕಾರ್ಯಕ್ರಮಕ್ಕೆ ಹೋಗಬೇಡಿ, ಯಾರು ಈ ಕಾರ್ಯಕ್ರಮಕ್ಕೆ ಹೋಗಬೇಡಿ. ಏನು ನಾನೇನು ಪಾಕಿಸ್ತಾನದಿಂದ ಬಂದಿದ್ದೇನಾ? ಈ ಜನ ತಿಳ್ಕೋಬೇಕು, ಈ ಕ್ಷೇತ್ರದ ಶಾಸಕ ನಾನು ಸೇವಕ. ನಾನೇನು ಈಗಿನಿಂದ ಬಂದಿಲ್ಲ, ನೆನ್ನೆ ಮೊನ್ನೆ ಎಮ್ ಎಲ್ ಎ ಅಲ್ಲ ನಾನು. ಹಲವಾರು ಕಾರ್ಯಕ್ರಮಗಳನ್ನ ಈ ಕ್ಷೇತ್ರದಲ್ಲಿ ಮಾಡಿದ್ದೇನೆ. ಯಾರೋ ಚಿಲ್ಲರೆ ಪಲ್ಲರೆಗಳು ಯಾರು ಹೋಗಬೇಡಿ ಅಂತಂದ್ರೆ ಅದರಿಂದ ನನ್ನನ್ನು ಕುಗ್ಸಕ್ಕಂತ ಆಗೋದಿಲ್ಲ. ಪಂಚಾಯತಿ ಮೆಂಬರು ಮಾಡ್ತಕ್ಕಂಥದ್ದು ಶಾಸಕರಿಗಲ್ಲ ಅವಮಾನ, ಸೋಮಶೇಖರ್ಗಲ್ಲ, ಜನಪ್ರತಿನಿಧಿಗಳಿಗೆ ನೀವು ಮಾಡ್ತಾ ಇರ್ತಕ್ಕಂಥ ಅವಮಾನ. ಒಬ್ಬ ಶಾಸಕ, ಒಬ್ಬ ಸರ್ಕಾರಿ ಅಧಿಕಾರಿಗಳು ಬಂದಂತ ಸಮಯದಲ್ಲಿ ಈ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ನಿಂತ್ಕೊಂಡು ಏನೆಲ್ಲ ಊರಿಗೆ ಆಗಬೇಕು. ನೀವು ನನ್ನ ಮೇಲೆ ದ್ವೇಷ ಮಾಡ್ಲಿಕ್ಕೆ ಆಗೋದಿಲ್ಲ. ಒಬ್ಬ ಶಾಸಕ ಇರ್ತಕ್ಕಂಥದ್ದು ರೌಡಿಸಂ ಮಾಡ್ತಕ್ಕಂಥದ್ದಲ್ಲ, ಜಾತಿ ಜಾತಿನ ಎತ್ಕಟ್ತಕ್ಕಂಥದ್ದಕ್ಕಲ್ಲ. ಒಂದೇ ಜಾತಿಯವರು, ಯಶವಂತಪುರದಲ್ಲಿ ನಾನು ನಾಲ್ಕು ಸಾರಿ ಆಯ್ಕೆ ಆಗಿದ್ದೇನೆ, ಯಾವುದೇ ಒಂದೇ ಒಂದು ಜಾತಿಯವರು ಮತ ಹಾಕ್ಲಿಕ್ಕೆ ಆಗೋದಿಲ್ಲ. ಇಡೀ ಕ್ಷೇತ್ರದಲ್ಲಿ ಎಷ್ಟು ಜಾತಿಯವರಿದ್ದಾರೆ, ಎಲ್ಲ ಜಾತಿಯವರು ಮತ ಹಾಕಿದ್ರೆ ಮಾತ್ರ ಈ ಸೋಮಶೇಖರ್ ಈ ಭಾಗದಲ್ಲಿ ಶಾಸಕ. ಶಾಸಕ ಆದ ತಕ್ಷಣ ಈ ಊರಲ್ಲಿ ಸುತ್ತಮುತ್ತ ಜಮೀನನ್ನ ಕಬಳಿಸಿ ರೆವಿನ್ಯೂ ಹಂಚು ಮಾಡಿ ದುಡ್ಡು ಮಾಡ್ತಕ್ಕಂಥದಕ್ಕೆ ಶಾಸಕ ಆಗ್ಲಿಕ್ಕೆ ಪ್ರಯೋಜನ ಇಲ್ಲ. ವೈನ್ ಸ್ಟೋರ್ಗಳನ್ನ ಸಿ ಎಲ್ ಸೆವೆನ್ ಕೊಡಿಸುವ ಮುಖಾಂತರ ಹಣ ವಸೂಲಿ ಮಾಡ್ತಕ್ಕಂತಹದಕ್ಕೆ ಎಂ ಎಲ್ ಎ ಆಗ್ಬೇಕಾಗಿಲ್ಲ. ಕಾಂಟ್ರಾಕ್ಟರ್ ಹೆಸರಲ್ಲಿ ಲೂಟಿ ಮಾಡ್ತಕ್ಕಂಥದಕ್ಕೆ ಶಾಸಕ ಆಗ್ಬೇಕಾದಂತ ನೆಸೆಸಿಟಿ ಇಲ್ಲ. ಒಬ್ಬ ಶಾಸಕ ಲಕ್ಷಾಂತರ ಜನರ ಆಯ್ಕೆ ಆದಂತವನು ಸರ್ಕಾರದಿಂದ ಸವಲತ್ತುಗಳನ್ನ ಏನ್ ತಲುಪ್ತದೆ ಅದ ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು, ಸೌಜನ್ಯದಿಂದ ವರ್ತಿಸ್ತಕ್ಕಂಥದ್ದು. ಒಬ್ಬರು ಕೆಲವರು ಆಲ್ರೆಡಿ ಎಂ ಎಲ್ ಎ ಆಗೋದ್ಮೇಲೆ ಏನು ಅವ್ರನ್ನ ನೋಡೋಕ್ಕಾಗೋದಿಲ್ಲ. ಶಾಸಕ ಸ್ಥಾನ ಹಣಬಲದಿಂದ, ತೋಳ್ಬಲದಿಂದ, ರೌಡಿಸಮಿಂದ ಜಾತಿ ಜಾತಿಯನ್ನ ಎತ್ಕಟ್ಟುವ ಮುಖಾಂತರ ಎಂ ಎಲ್ ಎ ಆಗ್ಲಿಕ್ಕೆ ಆಗೋದಿಲ್ಲ. ಏನೋ ಹಣಬಲದಲ್ಲಿ ಶಾಸಕರಾಗೋಗ್ತಾರೆ, ಮುಂದೆ ಮುಂದೆ ಗೊತ್ತಾಗ್ತದೆ ಶಾಸಕ ಅಂದ್ರೇನು. ಈ ಕ್ಷೇತ್ರದಲ್ಲಿ ಎಲ್ಲ ಗೊತ್ತಾಗ್ತದೆ ಸೋಮಶೇಖರ್ ಅಂದ್ರೆ ಏನು ಅಂತಕ್ಕಂಥದ್ದು, ಒಳ್ಳೇದ್ ಮಾಡ್ತಾನೋ ಕೆಟ್ಟದ್ ಮಾಡ್ತಾನೋ ಅಂತಕ್ಕಂಥದ್ದು. ಯಾವತ್ತು ನನ್ನ ಲೈಫ್ನಲ್ಲಿ ಈ ಕ್ಷೇತ್ರ ಜನ ಆರು ಸಾರಿ ಕಂಟೆಸ್ಟ್ ಮಾಡಿದ್ದೇನೆ, ನಾಲ್ಕು ಸಾರಿ ಆಯ್ಕೆ ಮಾಡಿದ್ದಾರೆ. ಯಾರಿಗೂ ಕೂಡ ಇದುವರೆಗೂ ನಾನು ಮೋಸ, ದಗಾಲಿ, ಮತ್ತೊಂದಾಲಿ, ಯಾವುದೇ ಜಮೀನು ಕಬಳಿಸ್ತಕ್ಕಂಥದ್ದಲ್ಲಿ ಯಾವುದು ಕೂಡ ಮಾಡಲಿಲ್ಲ. ಯಾವೊಂದು ಕಾರ್ಯಕ್ರಮಕ್ಕೆ ನೀವು ಯಾರು ಹೋಗಬೇಡಿ ಅಂತಕ್ಕಂಥದ್ದನ್ನ ನಾನು ಹೇಳಲಿಲ್ಲ.
ಆಯ್ತು ಬಿಡು.
ಶಾಸಕ ಒಂದು ಏನೋ ಒಂದು ಅದೃಷ್ಟ.